ನಮಸ್ಕಾರ ಸ್ನೇಹಿತರೆ, ಮಹಿಳೆಯರಲ್ಲಿ ಕಾಮೋದ್ರೇಕ ಹೇಗೆ ಆಗುತ್ತದೆ ಮತ್ತು ಇದನ್ನು ಏನು ಪ್ರಭಾವಿಸುತ್ತದೆ ಎಂಬ ಪ್ರಶ್ನೆ ನಿಮ್ಮನ್ನು ಕಾಡಿದಿದೆಯಾ? ಇಂದಿನ ವಿಡಿಯೋದಲ್ಲಿ ನಾವು ಈ ಅತ್ಯಂತ ಪ್ರಾಮಾಣಿಕ ಮತ್ತು ಪ್ರೇರಣಾದಾಯಕ ವಿಷಯದ ಬಗ್ಗೆ ಚರ್ಚೆ ಮಾಡುತ್ತೇವೆ. ಈ ವಿಡಿಯೋವನ್ನು ಪೂರ್ಣವಾಗಿ ನೋಡಿದರೆ ಮಹಿಳೆಯರ ಮನೋವಿಜ್ಞಾನ, ಹಾರ್ಮೋನಲ್ ಬದಲಾವಣೆ ಮತ್ತು ಸಂಬಂಧಗಳ ಮಹತ್ವವನ್ನು ನಿಮಗೆ ನಿಖರವಾಗಿ ಅರ್ಥಮಾಡಿಸಿಕೊಳ್ಳಬಹುದು. ತಡ ಮಾಡದೆ ಶುರು ಮಾಡೋಣ. ಮಹಿಳೆಯ ಶಾರೀರಿಕ ಮತ್ತು ಮಾನಸಿಕ ದೇಹದಿಂದಾಗಿ ಕಾಮೋದ್ರೇಕವು ವಿಭಿನ್ನ ರೀತಿಯಲ್ಲಿರುತ್ತದೆ. ಇದು ಪ್ರತಿ ಮಹಿಳೆಯಿಗೂ ವಿಭಿನ್ನವಾಗಿ ಅನುಭವವಾಗುತ್ತದೆ. ಹಾಗೆಯೇ ಇದು ಶ್ರೇಯಸ್ಕರ ಆರೋಗ್ಯ, ಸಂಬಂಧಗಳು ಮತ್ತು ಮಹಿಳೆಯ ಜೀವನದ ಇತರ ಅಂಶಗಳನ್ನು ಹೇಗೆ ಪ್ರಭಾವಿಸುತ್ತದೆ ಎಂಬುದರ ಕುರಿತು ಆಳವಾದ ತಿಳುವಳಿಕೆ ಹೊಂದುವುದು ಮುಖ್ಯವಾಗಿದೆ. ಮಹಿಳೆಯ ಕಾಮೋದ್ರೇಕವನ್ನು ಪ್ರಭಾವಿಸುವ ಪ್ರಮುಖ ಅಂಶಗಳು. ಒಂದು. ಜೈವಿಕ ಅಂಶಗಳು. ಮಹಿಳೆಯ ಶರೀರದ ಹಾರ್ಮೋನುಗಳು ಮತ್ತು ಫಿಸಿಯಾಲಜಿಯು ಕಾಮೋದ್ರೇಕವನ್ನು ನೇರವಾಗಿ ಪ್ರಭಾವಿಸುತ್ತದೆ. ಪ್ರಜನನ ಚಕ್ರದ ಸಮಯದಲ್ಲಿ ಹಾರ್ಮೋನ್ ಮಟ್ಟಗಳು ಬದಲಾವಣೆಗೆ ಒಳಗಾಗುತ್ತವೆ. ಇದರಿಂದ ಕೆಲವು ದಿನಗಳಲ್ಲಿ ಮಹಿಳೆಯ ಕಾಮೋದ್ರೇಕ ಹೆಚ್ಚು ಇರುವ ಸಾಧ್ಯತೆಯಿದೆ. ಇದರಲ್ಲಿ ಟ್ರೋಜನ್ ಮತ್ತು ಟೆಸ್ಟೋಸ್ಟೆರಾನ್ ಹಾರ್ಮೋನುಗಳು ಪ್ರಮುಖ ಪಾತ್ರವಹಿಸುತ್ತವೆ. ಎರಡು. ಭಾವನೆ ಮತ್ತು ಮನೋಭಾವ. ಮಹಿಳೆಯ ಮನೋಭಾವ ಮತ್ತು ಭಾವನಾತ್ಮಕ ಸ್ಥಿತಿಯು ಕಾಮೋದ್ರೇಕವನ್ನು ನೇರವಾಗಿ ಪ್ರಭಾವಿಸುತ್ತದೆ. ಶುಭ ಮನೋಭಾವ ಹೊಂದಿದಾಗ ಅಥವಾ ಸಂಬಂಧದಲ್ಲಿ ಭದ್ರತೆ ಹಾಗೂ ಪ್ರೀತಿ ಅನುಭವಿಸಿದಾಗ ಅವರು ಹೆಚ್ಚು ಉತ್ಸಾಹಿತರಾಗುತ್ತಾರೆ. ಭಾವನಾತ್ಮಕ ಸಂಪರ್ಕವು ಕಾಮೋದ್ರೇಕವನ್ನು ಹೆಚ್ಚಿಸಲು ಪ್ರಮುಖವಾದ ಪಾತ್ರ ವಹಿಸುತ್ತದೆ. ಮೂರು. ಸಂಬಂಧಗಳ ಗುಣಮಟ್ಟ. ಮಹಿಳೆಯ ಸಂಬಂಧವು ಪ್ರೀತಿ, ಗೌರವ ಮತ್ತು ಸಮಾನತೆಯನ್ನು ಆಧರಿಸಿಕೊಂಡಿದೆಯಾ ಎಂಬುದರ ಮೇಲೆ ಅವರು ಕಾಮೋದ್ರೇಕ ಅನುಭವಿಸುವ ವಿಧಾನ ಅವಲಂಬಿತವಾಗಿದೆ. ನಾಲ್ಕು. ಸಾಂಸ್ಕೃತಿಕ ಮತ್ತು ಸಾಮಾಜಿಕ ಅಂಶಗಳು. ಸಾಮಾಜಿಕ ಮೌಲ್ಯಗಳು ಮತ್ತು ಸಾಂಸ್ಕೃತಿಕ ಸಿದ್ಧಾಂತಗಳು ಮಹಿಳೆಯ ಕಾಮೋದ್ರೇಕದ ಬಗ್ಗೆ ಅವರು ಹೇಗೆ ಭಾವಿಸುತ್ತಾರೆ ಎಂಬುದನ್ನು ನಿರ್ಧರಿಸುತ್ತವೆ. ಬೇರೆಯವರ ಅಭಿಪ್ರಾಯ, ತೀರ್ಪುಗಳ ಬಗ್ಗೆ ಮಹಿಳೆಯೊಳಗಿನ ಆತಂಕವು ಈ ಹತ್ತಿರ ಸಂಬಂಧಗಳನ್ನು ಪ್ರಭಾವಿಸಬಹುದು. ಮಹಿಳೆಯ ಕಾಮೋದ್ರೇಕದ ಹಂತಗಳು. ಮಹಿಳೆಯ ಕಾಮೋದ್ರೇಕವು ಸಾಮಾನ್ಯವಾಗಿ ನಾಲ್ಕು ಹಂತಗಳಲ್ಲಿ ಸಾಗುತ್ತದೆ. ಈ ಹಂತಗಳನ್ನು ತಿಳಿಯುವುದರಿಂದ ಕಾಮೋದ್ರೇಕದ ಬಗ್ಗೆ ಉಂಟಾಗುವ ಗೊಂದಲಗಳನ್ನು ನಿವಾರಿಸಬಹುದು. ಒಂದು. ಉತ್ತೇಜನೆಯ ಹಂತ. ಈ ಹಂತದಲ್ಲಿ ಮಹಿಳೆಯ ಮನಸ್ಸು ಮತ್ತು ಶರೀರವು ಕಾಮೋದ್ರೇಕದತ್ತ ತಿರುಗುತ್ತದೆ. ಶಾರೀರಿಕ ಬದಲಾವಣೆಗಳು, ಹೃದಯ ಬಡಿತ ಹೆಚ್ಚುವುದು, ರಕ್ತದೊತ್ತಡ ಏರಿಕೆಯಾಗುವುದು, ಶ್ವಾಸಕೋಶದ ಚಟುವಟಿಕೆ ವೇಗವಾಗುವುದು. ಯೋನಿಮಾರ್ಗದಲ್ಲಿ ಬದಲಾವಣೆಗಳು, ಯೋನಿಮಾರ್ಗವನ್ನು ತೇವಗೊಳಿಸುವ ಸ್ರಾವ ಉತ್ಪತ್ತಿಯಾಗುತ್ತದೆ. ಎರಡು. ಮೂರ್ಛನೆಯ ಹಂತ. ಈ ಹಂತದಲ್ಲಿ ಕಾಮೋದ್ರೇಕ ಶಿಖರದತ್ತ ಸಾಗುತ್ತದೆ. ಮಹಿಳೆಯ ಶರೀರವು ಹೆಚ್ಚು ಸ್ಪಂದನಶೀಲವಾಗುತ್ತದೆ. ಶೃಂಗಾರ ಚಟುವಟಿಕೆಗಳಲ್ಲಿ ತೊಡಗುವಾಗ ಈ ಹಂತದಲ್ಲಿ ಮಹಿಳೆಯ ಎಚ್ಚರತೆಯು ಹೆಚ್ಚಾಗುತ್ತದೆ. ಮೂರು. ಆಘಾತದ ಹಂತ.
ಈ ಹಂತವು ಸಾಮಾನ್ಯವಾಗಿ ಮಿಂಚಿನಂತೆ ನಿಧಾನವಾಗಿ ಬರುತ್ತದೆ. ಮಹಿಳೆಯ ಶರೀರದ ಎಲ್ಲಾ ಸ್ನಾಯುಗಳು ನೆಮ್ಮದಿಯಾಗುತ್ತವೆ. ಈ ಸಮಯದಲ್ಲಿ ಅವರು ಶ್ರೇಷ್ಠವಾದ ಸಂತೃಪ್ತಿಯನ್ನು ಅನುಭವಿಸುತ್ತಾರೆ. ನಾಲ್ಕು. ಸಮಾಧಾನದ ಹಂತ. ಇದು ಕೊನೆಯ ಹಂತವಾಗಿದೆ. ಶರೀರವು ಮರುಸ್ಥಿತಿಗೆ ಮರಳುತ್ತದೆ. ಈ ಹಂತದಲ್ಲಿ ನಿದ್ರೆಯ ಭಾವನೆ ಅಥವಾ ಸಮಾಧಾನ ಕೃತ್ಯ ಉಂಟಾಗಬಹುದು. ಕಾಮೋದ್ರೇಕವನ್ನು ಉತ್ತೇಜಿಸಲು ಏನೆಲ್ಲಾ ಮಾಡಬಹುದು? ಒಂದು. ಅನುರಂಜನೆಯು ಪ್ರಮುಖ. ಮಹಿಳೆಯ ಮನಸ್ಸನ್ನು ಪ್ರೀತಿಯಿಂದ ಮತ್ತು ಗೌರವದಿಂದ ಸ್ಪರ್ಶಿಸುವುದು ಅತ್ಯಂತ ಮುಖ್ಯವಾಗಿದೆ. ಶಾರೀರಿಕ ಸ್ನೇಹ, ಪತ್ನಿಯೇ ಅಥವಾ ಸಂಗಾತಿಯೊಂದಿಗೆ ಉತ್ಸಾಹದ ಭಾವನೆಗಳನ್ನು ಹಂಚಿಕೊಳ್ಳುವುದು ಅವರ ಕಾಮೋದ್ರೇಕವನ್ನು ಹೆಚ್ಚಿಸುತ್ತದೆ. ಎರಡು. ಆರೋಗ್ಯಕರ ಜೀವನಶೈಲಿ. ನಿಯಮಿತ ವ್ಯಾಯಾಮ, ಸಮತೋಲನ ಆಹಾರ ಸೇವನೆ ಹಾಗೂ ಆರೋಗ್ಯಕರ ನಿದ್ರೆ ಮಹಿಳೆಯ ಕಾಮೋದ್ರೇಕವನ್ನು ಉತ್ತಮಗೊಳಿಸಲು ಸಹಾಯ ಮಾಡುತ್ತದೆ. ಮೂರು. ಭಾವನಾತ್ಮಕ ಸಂಪರ್ಕ. ಸಂಗಾತಿಯೊಂದಿಗೆ ಭಾವನಾತ್ಮಕವಾಗಿ ಸಂಪರ್ಕ ಹೊಂದಿದ್ದರೆ ಶ್ರೇಷ್ಠ ಕಾಮೋದ್ರೇಕವನ್ನು ಅನುಭವಿಸಲು ಸಾಧ್ಯವಿದೆ. ಮಹಿಳೆಯರಿಗೆ ಭದ್ರತೆಯ ಅನುಭವ ಮುಖ್ಯವಾಗಿದೆ. ನಾಲ್ಕು. ತಣ್ಣನೆಯ ನಿರ್ವಹಣೆ. ಮನಸ್ಸಿನಲ್ಲಿ ಇರುವ ನಕಾರಾತ್ಮಕ ಭಾವನೆಗಳನ್ನು ದೂರ ಮಾಡಲು ಯೋಗ, ಧ್ಯಾನ ಮತ್ತು ಮನೋವಿಜ್ಞಾನ ಸಂಬಂಧಿತ ಚಟುವಟಿಕೆಗಳನ್ನು ಅಳವಡಿಸಬಹುದು. ಸಣ್ಣ ಸಣ್ಣ ಸಮಸ್ಯೆಗಳು ಮತ್ತು ಪರಿಹಾರಗಳು. ಕಾಮೋದ್ರೇಕದ ಕೊರತೆ. ಕೆಲವೊಮ್ಮೆ ಮಹಿಳೆಯರಿಗೆ ಕಾಮೋದ್ರೇಕ ಅನುಭವವಾಗದೇ ಇರಬಹುದು. ಇದಕ್ಕೆ ಹಾರ್ಮೋನ್ ಸಮಸ್ಯೆ, ಸಂಬಂಧದ ಸಮಸ್ಯೆ ಅಥವಾ ವೈದ್ಯಕೀಯ ಕಾರಣಗಳು ಕಾರಣವಾಗಬಹುದು. ವೈದ್ಯಕೀಯ ಸಲಹೆ ಪಡೆಯುವುದು. ಉತ್ಕಟವಾದ ಸಮಸ್ಯೆಗಳಿದ್ದರೆ ವೈದ್ಯಕೀಯ ಸಲಹೆ ಪಡೆಯುವುದು ಉತ್ತಮ. ಮಹಿಳೆಯ ಕಾಮೋದ್ರೇಕ ಮತ್ತು ಆರೋಗ್ಯ. ಕಾಮೋದ್ರೇಕವು ಕೇವಲ ಸಂತೃಪ್ತಿಯ ಪರಿಮಿತಿಯಲ್ಲ, ಇದು ಮಹಿಳೆಯ ಆರೋಗ್ಯವನ್ನು ಹೆಚ್ಚು ಪೋಷಿಸುತ್ತವೆ. ಮನೋಭಾವವನ್ನು ಸುಧಾರಣೆ ಮಾಡುತ್ತದೆ. ರಕ್ತ ಸಂಚಾರವನ್ನು ಉತ್ತಮಗೊಳಿಸುತ್ತದೆ. ದೈಹಿಕ ಮತ್ತು ಮಾನಸಿಕ ಒತ್ತಡವನ್ನು ಕಡಿಮೆ ಮಾಡುತ್ತದೆ. ಮಹಿಳೆಯ ಕಾಮೋದ್ರೇಕದ ಬಗ್ಗೆ ಗಂಡಸರಿಗೆ ತಿಳಿಯಬೇಕಾದ ಕೆಲವು ಅಂಶಗಳು. ಒಂದು. ಸಮಯ ನೀಡಿರಿ. ಮಹಿಳೆಯು ಮನಸ್ಸಿನ ಶ್ರೇಯಸ್ಥಿತಿಯನ್ನು ಹೊಂದಲು ಸಮಯ ಬೇಕಾಗುತ್ತದೆ. ಅವರು ಪೂರ್ಣವಾಗಿ ತೃಪ್ತರಾಗಲು ಶೃಂಗಾರ ಚಟುವಟಿಕೆಗಳು ನಿಧಾನಗತಿಯಲ್ಲಿ ಸಾಗುವುದು ಉತ್ತಮ. ಎರಡು. ಸ್ಪಷ್ಟ ಸಂವಹನ. ಮಾತುಗಳ ಮೂಲಕ ಅಥವಾ ಭಾವನಾತ್ಮಕವಾಗಿ ಏನೆಂದರೆ ಅವರು ಹೆಚ್ಚು ಸಂತೃಪ್ತರಾಗುತ್ತಾರೆ ಎಂಬುದರ ಕುರಿತು ತಿಳಿಯಿರಿ. ಮೂರು. ಅತಿಯಾದ ನಿರೀಕ್ಷೆ ಇಡಬೇಡಿ. ಪ್ರತಿ ಬಾರಿ ಕಾಮೋದ್ರೇಕ ಪಡೆಯಲೇಬೇಕು ಎಂಬ ನಿರೀಕ್ಷೆ ಹುಟ್ಟಿಸಿದರೆ ಒತ್ತಡ ಹೆಚ್ಚಾಗುತ್ತದೆ. ಕೊನೆಗೊಮ್ಮೆ, ಮಹಿಳೆಯ ಕಾಮೋದ್ರೇಕವು ಜಟಿಲವಾದ ವಿಷಯವೇ ಆಗಿದ್ದರೂ ಇದು ಪ್ರಾಕೃತಿಕ ಮತ್ತು ಮುಖ್ಯವಾದ ಭಾಗವಾಗಿದೆ. ಪ್ರೀತಿ, ಗೌರವ ಮತ್ತು ಪರಸ್ಪರದ ಅರಿವಿನಿಂದ ಇದು ಸುಲಭವಾಗಿ ಸಮರ್ಪಕವಾಗಿ ಏರ್ಪಡಬಹುದು. ಗಟ್ಟಿಯಾಗಿ ಮಾತನಾಡುವುದು ಮತ್ತು ಸಂಬಂಧದಲ್ಲಿ ಪಾರದರ್ಶಕತೆಯನ್ನು ಕಾಯ್ದುಕೊಳ್ಳುವುದು ಅತ್ಯಗತ್ಯ.
ನಾವು ಈ ವಿಷಯವನ್ನು ಮನೋವಿಜ್ಞಾನ, ವೈದ್ಯಕೀಯ ಮತ್ತು ಸಾಮಾಜಿಕ ದೃಷ್ಟಿಕೋನಗಳಿಂದ ಸಮಜಾಯಿಷಿ ಮಾಡುವ ಅಗತ್ಯವಿದೆ. ನೀವು ಈ ವಿಷಯದ ಬಗ್ಗೆ ಇನ್ನಷ್ಟು ಮಾಹಿತಿ ತಿಳಿದುಕೊಳ್ಳಲು ತಾತ್ಪರ್ಯವಿದ್ದರೆ ದಯವಿಟ್ಟು ಸ್ವಲ್ಪ ಹೆಚ್ಚು ಓದಿ ಅಥವಾ ತಜ್ಞರನ್ನು ಸಂಪರ್ಕಿಸಿ. ಈ ಅಹಿತಕರ ವಿಷಯವನ್ನು ಸ್ಪಷ್ಟವಾಗಿ ಮತ್ತು ಸಂವೇದನಾಶೀಲವಾಗಿ ತಿಳಿಸಿದ ನಮ್ಮ ಪ್ರಯತ್ನವನ್ನು ನೀವು ಹೇಗೆ ಕಾಣುತ್ತೀರಿ? comment ಮೂಲಕ ನಿಮ್ಮ ಅಭಿಪ್ರಾಯ ಹಂಚಿಕೊಳ್ಳಿ. ಇದಕ್ಕೆ ನಿಮ್ಮ ಬೆಂಬಲ ನಮ್ಮ ಮುಂದೆ ಮತ್ತಷ್ಟು ಉತ್ತಮ ವಿಷಯಗಳನ್ನು ತರುತ್ತದೆ. ವಿಡಿಯೋ ನೋಡಿ, ಲೈಕ್ ಮಾಡಿ ಮತ್ತು ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿರಿ. ಮತ್ತೆ ಮರುಬರುವುದು ಖಚಿತ. ಧನ್ಯವಾದಗಳು.